ನೀವೆಂದಾದರೂ ಮಡಿಕೇರಿಯಿಂದ ಚೆಟ್ಟಳ್ಳಿ ಮಾರ್ಗವಾಗಿ ಕತ್ತಲೆಕಾಡು ಕಡೆಗೆ ಪ್ರಯಾಣ ಬೆಳೆಸಿದ್ದೀರಾ? ರಸ್ತೆಯ ಇಕ್ಕೆಲಗಳಲ್ಲೂ ನಿಸರ್ಗ ಸೌಂದರ್ಯದ ಗಣಿಯೇ ನಿಮಗೆ ಎದುರಾಗುತ್ತದೆ. ಬೆಟ್ಟ ಕಮರಿಗಳ ಮಧ್ಯೆ ಸಾಗುವ ರಸ್ತೆ, ರಸ್ತೆಯ ಒಂದು ಬದಿ ಹಚ್ಚ ಹಸಿರ ಕಾಫಿ ಗಿಡಗಳನ್ನು ಹಾಸಿ ಹೊದ್ದ ತೋಟಗಳು, ಇನ್ನೊಂದು ಬದಿ ಪ್ರಪಾತದಲ್ಲಿ ಉದ್ದಕ್ಕೂ ನಯನ ಮನೋಹರ ಪ್ರಕೃತಿಯ ಚೆಲುವು. ಈಗ ಈ ನಿಸರ್ಗ ಚೆಲುವಿಗೆ ಮತ್ತಷ್ಟು ಸೊಬಗು ನೀಡಲು ಪ್ರತ್ಯಕ್ಷರಾಗಿದ್ದಾರೆ ಶ್ವೇತ ಸುಂದರಿಯರು. ಇನ್ನೇನು ಹಳೆಯ ವಸ್ತ್ರ ಕಳಚಿ ಹೊಸ ಸಂವತ್ಸರ ಪದಾರ್ಪಣೆ ಮಾಡುವ ಸಮಯ. ಈಗ ಎಲ್ಲೆಲ್ಲೂ ಬೆಟ್ಟ ಸಾಲುಗಳ ಮಧ್ಯೆ ಅರಿಶಿಣ ಪರಾಗದ ಶ್ವೇತ ಹೂಗಳ ಆಕರ್ಷಣೆ. ಗೊಂಚಲು ಗೊಂಚಲಾಗಿ ಅರಳುವ ಈ ಪುಷ್ಪರಾಶಿಗಳು ಪರಿಸರಕ್ಕೆ ಅಮೋಘ ಚೆಲುವು ನೀಡುತ್ತವೆ. ಚೆಟ್ಟಳ್ಳಿಯ ಅಬ್ಯಾಲದಿಂದ ಮಡಿಕೇರಿ ರಸ್ತೆಯ ಕತ್ತಲೆಕಾಡುವರೆಗೆ ನಿಮ್ಮ ಪ್ರಯಾಣಕ್ಕೆ ಸಾಥ್ ನೀಡುತ್ತಾರೆ ಈ ಶ್ವೇತ ಸುಂದರಿಯರು. ಮೋಂಟಾನೋವಾ ಹೈಬಿಸಿಫೋಲಿಯಾ ಎಂಬ ಈ ಸಸ್ಯಗಳು ಸಾಮಾನ್ಯವಾಗಿ ಪೊದೆಗಳ ರೂಪದಲ್ಲಿ ಬೆಳೆಯುತ್ತವೆ. ಡೈಸಿ ಹೂವಿನ ರೀತಿಯಲ್ಲೇ ಇರುವ ಇದನ್ನು ಟ್ರೀ ಡೈಸಿ ಅಥವಾ ಹೈಬಿಸ್ಕಸ್ ಲೈವ್ಡ್ ಮೊಂಟಾನೋವಾ ಎಂದು ಕರೆಯುತ್ತಾರೆ. ಪುತ್ತರಿರ ಕರುಣ್ ಕಾಳಯ್ಯ, chithaara news, Chettalli.